ಇದು ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಚಿಲುಮೆ.
ನಮ್ಮ ತಾತನ ಕಾಲದಿಂದ ಈ ಬಿಸಿನೀರು ಬರ್ತಾ ಇರ್ತದೆ. ಎಷ್ಟೋ ಜನ ಸ್ನಾನ ಮಾಡಿ ಗುಣಾದವರು ಇದ್ದಾರೆ. ಈ ನೀರಲ್ಲಿ ನಾನು ತರಕಾರಿ ಮಾಡಲಿಕ್ಕೆ ಒಬ್ಬರಿಗೆ ಕೊಟ್ಟಿದ್ದೇನೆ. ಅದಕ್ಕೆ ಈಟೇನು ಗೊಬ್ಬರ ಏನು ಹಾಕಲ್ಲ. ಇನ್ನು ಮಳೆ ಜಾಸ್ತಿ ಆಗುವಾಗ ಅದರ ಬಿಸಿ ಜಾಸ್ತಿ ಆಗ್ತದೆ.
ನಾನು ಈಗ ನಿಂತಿರುವಂತಹ ಜಾಗ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಬಂದಾರು ಗ್ರಾಮದ ಓಟೆಚ್ಚಾರು ಎನ್ನುವಂತಹ ಪ್ರದೇಶ. ಇಲ್ಲಿಗೆ ಬಂದಿರುವಂತಹ ಉದ್ದೇಶ ಏನು ಅಂತ ಹೇಳಿದರೆ, ನೀವು ಈ ಭಾಗದಲ್ಲಿ ಗಮನಿಸ್ಬೋದು, ಒಂದು ಪುಟ್ಟದಾದ ಕೊಳದ ರೀತಿಯ ಒಂದು ರಚನೆ ಇದೆ. ಅದರಲ್ಲಿ ನೀರು ಸಂಗ್ರಹ ಆಗಿರುವಂಥದ್ದನ್ನು ಕೂಡ ನೀವು ನೋಡಬಹುದು. ಇದರ ವಿಶೇಷತೆ ಏನು ಅಂತ ಹೇಳಿದರೆ, ಇದು ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಚಿಲುಮೆ ಎನ್ನುವಂಥ ಒಂದು ಹೆಗ್ಗಳಿಕೆಯನ್ನು ಪಡೆದುಕೊಂಡಿರುವಂಥ ಒಂದು ಈಜುಕೊಳ. ಈ ಹಿಂದೆ ದಕ್ಷಿಣ ಭಾರತದ ಒಂದು ಬಿಸಿ ನೀರಿನ ಚಿಲುಮೆ ಅನ್ನುವಂಥ ಹೆಗ್ಗಳಿಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಇರ್ದೆ ಗ್ರಾಮದ ಬೆಂದ್ರತೀರ್ಥಕ್ಕೆ ಇತ್ತು. ಆದರೆ ಬೆಂದ್ರತೀರ್ಥ ಹಲವಾರು ವರ್ಷಗಳ ಕಾಲ ಬಹಳಷ್ಟು ಪ್ರವಾಸಿಗರನ್ನು ತನ್ನತ್ತ ಸೆಳೆದುಕೊಂಡಿತ್ತು. ಆದರೆ ಈಗ ಬೆಂದ್ರತೀರ್ಥ ಸಂಪೂರ್ಣವಾಗಿ ಬರಿದಾಗಿದೆ. ಅಲ್ಲಿ ಯಾವುದೇ ನೀರಿನ ಒಂದು ಹರಿಯುವಿಕೆ ನಮಗೆ ಕಾಣಸಿಗ್ತಾ ಇಲ್ಲ. ಹಾಗಾಗಿ ಬೆಂದ್ರತೀರ್ಥ ಈಗ ಸಂಪೂರ್ಣವಾಗಿ ಅಲ್ಲಿ ನಶಿಸಿ ಹೋಗಿದೆ ಅನ್ನುವಂಥದ್ದು. ಸೊ ಹಾಗಿದ್ದಾಗ ಈಗ ಈ ಬಂದಾರು ಗ್ರಾಮದ ಓಟೆಚಾರಿನ ಈ ಒಂದು ಬಿಸಿ ನೀರಿನ ಚಿಲುಮೆ ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಚಿಲುಮೆ ಎನ್ನುವಂಥ ಒಂದು ಹೆಗ್ಗಳಿಕೆಯನ್ನು ಪಡೆದುಕೊಂಡಿರುವಂಥದ್ದು. ಸೊ ಇದು ಇರುವಂಥದ್ದು ಈ ಭಾಗದಲ್ಲಿ ಮೊಹಮ್ಮದ್ ಬಂದಾರು ಅಂತಾನೆ ಪ್ರಸಿದ್ಧಿ ಪಡೆದಿರುವಂತಹ, ಜೊತೆಗೆ ಬಹಳಷ್ಟು ಒಂದು ಈಜು ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಈಜು ಪಟು ಮೊಹಮ್ಮದ್ ಬಂದಾರು ಅವರ ಜಾಗದಲ್ಲಿ ಇಂದು ಇದು ಇವತ್ತು ನಿನ್ನೆ ಅಥವಾ ಒಂದು ವರ್ಷದ ಹಿಂದೆ ರಚನೆಯಾದಂತಹ ಅಥವಾ ಸೃಷ್ಟಿಯಾದಂತಹ ಬಿಸಿ ನೀರಿನ ಚಿಲುಮೆಯಲ್ಲ, ತಲೆ ತಲಾಂತರದಿಂದಲೂ ಕೂಡ ಇದು ಇದೇ ರೀತಿ ಇತ್ತು ಅನ್ನುವಂಥ ಮಾಹಿತಿಯನ್ನು ಅವರು ಕೊಟ್ಟಿರುವಂಥದ್ದು. ಅವರ ಹಿರಿಯರ ಕಾಲದಿಂದಲೂ ಕೂಡ ಇದಿತ್ತು. ಹಿರಿಯರ ಕಾಲದಿಂದಲೂ ಈ ಜಾಗ ಇವರದ್ದೇ ಒಂದು ವಶದಲ್ಲಿರುವಂಥದ್ದು. ಅಂದಿನಿಂದ ಇಂದಿನವರೆಗೂ ಕೂಡ ಇಲ್ಲಿ ಬಿಸಿ ನೀರು ಬರ್ತಾ ಇದೆ. ಇದು ಕೇವಲ ಇವರು ಹೇಳ್ತಾ ಇರುವಂತಹ ವಿಚಾರಗಳಲ್ಲ, ಕೇಂದ್ರ ಸರ್ಕಾರದ ಒಂದು ಭೂವಿಜ್ಞಾನ ಇಲಾಖೆ ಏನಿದೆ ಆ ಇಲಾಖೆಯ ಅಧೀನದಲ್ಲಿ ಇದು ತಪಾಸಣೆಗೆ ಒಳಗಾಗ್ತಾ ಇದೆ. ಅಲ್ಲಿನ ವಿಜ್ಞಾನಿಗಳು, ಅಲ್ಲಿನ ಅಧ್ಯಯನ ನಿರತರು ಇಲ್ಲಿಗೆ ಬರ್ತಾ ಇರ್ತಾರೆ. ಪ್ರತಿ 6 ತಿಂಗಳಿಗೊಮ್ಮೆ ಬರ್ತಾ ಇರ್ತಾರೆ. ಇಲ್ಲಿನ ನೀರಿನ ಮಾದರಿಗಳ ಸ್ಯಾಂಪಲ್ಗಳನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಪ್ರತಿನಿತ್ಯ ಇವರಿಂದ ಈ ನೀರಿನ ಒಂದು ತಾಪಮಾನ ಎಷ್ಟಿದೆ ಅನ್ನುವಂಥದ್ರ ಬಗ್ಗೆ ಅವರು ವರದಿಯನ್ನು ಪಡೆದುಕೊಳ್ತಾರೆ. ಮೊಹಮ್ಮದ್ ಬಂದಾರ್ ಅವರು ಪ್ರತಿದಿನ ಈ ನೀರಿನ ಒಂದು ಟೆಂಪರೇಚರ್ ಎಷ್ಟಿದೆ ಅನ್ನುವಂಥದ್ದನ್ನು ಅವರಿಗೆ ಕಳಿಸಿಕೊಡ್ತಾರೆ ವಾಟ್ಸಪ್ ಮೂಲಕ ಅನ್ನುವಂಥದ್ದು. ಅಂದರೆ ನಿರಂತರ ಕೇಂದ್ರ ಸರ್ಕಾರದ ಭೂವಿಜ್ಞಾನ ಇಲಾಖೆ ಇದರ ಅಪ್ಡೇಟನ್ನು ಪಡೆದುಕೊಳ್ತಾ ಇದೆ. ಹಾಗಿದ್ದಾಗ ಇದು ಕೇವಲ ಇವರು ಹೇಳ್ತಾ ಇರುವಂತಹ ಮಾತುಗಳಲ್ಲ, ಅವರೇ ವಿಜ್ಞಾನಿಗಳೇ ಹೇಳಿದ್ದಾರೆ. ದಕ್ಷಿಣ ಭಾರತದಲ್ಲಿ ಈಗ ಬಿಸಿ ನೀರಿನ ಚಿಲುಮೆ ಇರುವಂಥದ್ದು ಇಲ್ಲಿ ಮಾತ್ರ ಅನ್ನುವಂಥದ್ದನ್ನು ಅವರು ನಮ್ಮ ಜೊತೆಗೆ ಹಂಚಿಕೊಂಡಿರುವಂಥದ್ದು. ಇದರ ಟೆಂಪರೇಚರ್ ಎಷ್ಟಿದೆ ಅನ್ನುವಂಥದ್ದನ್ನು ನೀವು ಗಮನಿಸಿರ್ಬೋದು. ಸೊ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಈ ನೀರಿನ ಟೆಂಪರೇಚರ್ ಎಷ್ಟಿದೆ ಅನ್ನುವಂಥದ್ದು. ಸೊ ಸಾಮಾನ್ಯವಾಗಿ ಸಾಮಾನ್ಯ ವಾತಾವರಣದಲ್ಲಿ ಅಥವಾ ಈ ಭಾಗದಲ್ಲಿ ನಾವು ಸಾಮಾನ್ಯ ಒಂದು ಟೆಂಪರೇಚರ್ನಲ್ಲಿ ನೀರಿನ ಒಂದು ಟೆಂಪರೇಚರ್ ಎಷ್ಟಿರುತ್ತೆ ಅನ್ನುವಂಥದ್ದನ್ನು ಹೇಳಿದರೆ ಸರಿಸುಮಾರು 25 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಸೊ ಇವರದ್ದೇ ಮನೆಯಲ್ಲಿ ಈಗ ನಾವು ಇವರ ಮನೆಯಲ್ಲಿ ಬರುವಂತಹ ಟ್ಯಾಪ್ ವಾಟರ್ ಅಂದರೆ ನಲ್ಲಿಯ ಮೂಲಕ ಬರುವಂತಹ ನೀರಿನ ಒಂದು ತಾಪಮಾನ ಎಷ್ಟಿದೆ ಅನ್ನುವಂಥದ್ದನ್ನು ಕೂಡ ನಾವೀಗ ನೋಡಬಹುದು. ಸರಿಸುಮಾರು 25 ಡಿಗ್ರಿ ಸೆಲ್ಸಿಯಸ್ ಅನ್ನು ಇದು ತೋರಿಸ್ತಾ ಇದೆ ಥರ್ಮೋಮೀಟರ್ನಲ್ಲಿ. ಇನ್ನು ಸಾಮಾನ್ಯವಾಗಿ ಮನುಷ್ಯನ ಒಂದು ದೇಹದ ಉಷ್ಣತೆ ಎಷ್ಟಿರುತ್ತೆ ಅಂತ ಹೇಳಿದರೆ 35ರಿಂದ 37 ಡಿಗ್ರಿ ಸೆಲ್ಸಿಯಸ್ ನಾರ್ಮಲ್ ಆಗಿರುತ್ತೆ, ಅಂದರೆ ಸಾಮಾನ್ಯ ಆರೋಗ್ಯ ಸ್ಥಿತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ. ಹಾಗಿದ್ರೆ ಈಗ ಈ ಬಿಸಿನೀರ ಚಿಲುಮೆ ಅಂತ ಕರೆಯುವಂತಹ ಈ ಚಿಲುಮೆಗೆ ಬರುವಂತಹ ಅಥವಾ ಇಲ್ಲಿ ಒರತೆಯ ಮೂಲಕ ಬರ್ತಾ ಇರುವಂತಹ ನೀರಿನ ತಾಪಮಾನ ಎಷ್ಟಿದೆ ಅನ್ನುವಂಥದ್ದನ್ನು ನೋಡಿದರೆ ಆಲ್ಮೋಸ್ಟ್ 35ರ ಹತ್ರ ಇದೆ. ಅಂದರೆ ಸಾಮಾನ್ಯ ನೀರಿಗಿಂತ ಸರಿಸುಮಾರು 10 ಡಿಗ್ರಿ ಸೆಲ್ಸಿಯಸ್ ಇದರ ತಾಪಮಾನ ಹೆಚ್ಚಾಗಿದೆ ಅನ್ನುವಂಥದ್ದು. ಸೊ ಹಾಗಿದ್ದಾಗ ಖಂಡಿತ ಈ ನೀರಲ್ಲಿ ಏನೋ ವಿಶೇಷ ಇದೆ ಅನ್ನುವಂಥದ್ದು. ಸೊ ಕೇಳೋಣ ಈ ಬಿಸಿ ನೀರ ಚಿಲುಮೆಯ ವಿಶೇಷತೆ ಏನು, ಎಷ್ಟು ವರ್ಷದಿಂದ ಇದು ಇಲ್ಲಿ ಇದೆ, ಇವರಿಗೆ ಇರುವಂಥ ಮಾಹಿತಿ ಪ್ರಕಾರ ಎಲ್ಲವನ್ನು ಕೂಡ ಕೇಳೋಣ. ಸೊ ಈಗ ಮೊಹಮ್ಮದ್ ಬಂದಾರ್ ಅವರಿದ್ದಾರೆ, ಮಾತಾಡಿಸಿಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ.
ಎಸ್, ಏನು ಹೇಳ್ತೀರಿ ಇದರ ಬಗ್ಗೆ? ಎಷ್ಟು ವರ್ಷದಿಂದ ಇದೆ ನಿಮಗೆ ಗೊತ್ತಿರುವ ಪ್ರಕಾರ?
ನನಗೆ ಗೊತ್ತಿರುವ ಪ್ರಕಾರ ಇಲ್ಲಿ ನಮ್ಮ ತಾತನ ಕಾಲದಿಂದ ಈ ಬಿಸಿನೀರು ಬರ್ತಾ ಇರ್ತದೆ.
ಓಕೆ.
ಹಲವಾರು ತುಂಬ ವರ್ಷದಿಂದ, ಪ್ರಾಚೀನ ಕಾಲದಿಂದ ಇಲ್ಲಿ ಬರ್ತಾ ಇರ್ತದೆ.
ಒಂದು ಅಂದಾಜು
ಅಂದಾಜು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಒಂದು 300 ವರ್ಷ ಜಾಸ್ತಿ ಆಗ್ಬೋದು.
ಜಾಸ್ತಿ ಆಯಿತು.
ಹಾಂ, ಮತ್ತು ವಿಶೇಷ ಬರ್ತಾ ಇದೆ.
ಹಾಂ, ಆವತ್ತಿನಿಂದಲೂ ಬರ್ತಾ ಇದೆ.
ಮತ್ತು ಇದರಲ್ಲಿ ಸ್ನಾನ ಮಾಡಿದರೆ ಏನಾದರೂ ಚರ್ಮ ರೋಗ ಇದ್ದರೆ ಗುಣ ಆಗ್ತದೆ.
ಓಕೆ. ಹಾಂ,
ಎಷ್ಟೋ ಜನ ಸ್ನಾನ ಮಾಡಿ ಗುಣ ಆದವರು ಇದ್ದಾರೆ.
ಸ್ನಾನ ಮಾಡಲಿಕ್ಕೆ ಬರ್ತಾರೆ ಇಲ್ಲಿಗೆ.
ಸ್ನಾನ ಮಾಡಲಿಕ್ಕೆ ಬರ್ತಾರೆ.
ಓಕೆ, ಅಂದರೆ ಬಂದು ಇಲ್ಲಿ ಸ್ನಾನ ಮಾಡಿ ಹೋಗುವಂಥದ್ದು
ಸ್ನಾನ ಮಾಡಿ ಹೋಗ್ತಾರೆ. ಕೆಲವರಿಗೆ ಅದರಲ್ಲಿ ಉಪಯೋಗ ಆಗಿದೆ, ಹಾಗೆ ಬೇರೆಯವರಲ್ಲಿ ಹೇಳಿ ಹಾಗೆ ಬರ್ತಾರೆ.
ಆಗಿದೆ. ಹಾಂ ಹಾಂ ಹಾಂ. ಓ, ಅಂತ ಒಂದು ಔಷಧೀಯ ಗುಣ ಇದೆ ಅದರಲ್ಲಿ.
ನಮಗೆ ಗುಣ, ಹೌದು, ಗುಣ ಆಗಿ ನಮಗೆ ಫೋನ್ ಮಾಡಿ ಹೇಳಿದವರು ಇದ್ದಾರೆ.
ಓಕೆ. ಸೊ ಅಂದರೆ ಈಗ ಇದರ ಬಗ್ಗೆ ತಿಳ್ಕೊಂಡೇ ಬರುವಂಥದ್ದು ಅವರು. ಹಾಂ, ಇಲ್ಲಿ ಒಂದಿದೆ ಅನ್ನುವಂಥದ್ದು.
ಹೌದು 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 ಹೌದು.
ಓಕೆ
ತುಂಬ ಚಾನಲ್ನವರು ಬಂದಿದ್ದಾರೆ, ತುಂಬ ಯೂಟ್ಯೂಬ್ ಚಾನಲ್ ತುಂಬ ಬಂದಿದ್ದಾರೆ ಇಲ್ಲಿಗೆ.
ಓಕೆ, ಬಂದು ವರದಿ ಮಾಡ್ಕೊಂಡಿದ್ದಾರೆ ಅಂತ.
ಹೌದು, ವರದಿ ಮಾಡ್ತಾರೆ.
ಓಕೆ. ಸೊ ಅಂದರೆ ನೋಡಿದಾಗ ಸಾಮಾನ್ಯವಾಗಿ ಗರಿಷ್ಠ ಎಷ್ಟು ಟೆಂಪರೇಚರ್ ಹೋಗುತ್ತೆ ಮ್ಯಾಕ್ಸಿಮಮ್?
ಗರಿಷ್ಠ ಈಗ ನಾನು ಈಗ ಅಂದರೆ ಒಂದು 10 ವರ್ಷದಿಂದ ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತಾರೆ. ಈಗ ಒಂದು 4 ವರ್ಷದಿಂದ ಮಾಯಾ ಮೇಡಮ್ ಮತ್ತು ತ್ರಿಲೇಶ್ ಮತ್ತು ವಿವೇಕ್ ಅಂತ ಬರ್ತಾ ಇದ್ದಾರೆ.
ಹ್ಞೂ. ಓಕೆ.
ಅವರಿಗೆ ಡೈಲಿ ನಾನು ಅದರ ಟೆಂಪ್ರೇಚರ್ ಮತ್ತು ಹವಾಮಾನ ಎಷ್ಟಿದೆ ಅಂತ ಡೈಲಿ ಕಳಿಸಲಿಕ್ಕೆ ಇದೆ ನನಗೆ.
ಹ್ಞೂ.
ಅವರಿಗೆ ಕಳಿಸಬೇಕು ನೀವು, ಪ್ರತಿನಿತ್ಯ ಅಪ್ಡೇಟ್ ಮಾಡಬೇಕು.
ಹೌದು ಹೌದು, ಪ್ರತಿನಿತ್ಯ. ಮತ್ತು ವಾರಕ್ಕೊಂದು ಸಾರಿ ಒಂದು ಇದು ಕೊಟ್ಟಿದ್ದಾರೆ, ಒಂದು ಸಣ್ಣ ಒಂದು ಮಗ್, ಅದರಲ್ಲಿ ಎಷ್ಟು ಸೆಕೆಂಡಲ್ಲಿ ನೀರು ಫುಲ್ ಆಗ್ತದೆ ಅಂತ ಅವರಿಗೆ ಅದು ಮಾಡಲಿಕ್ಕಿದೆ.
ಓಕೆ. ಹ್ಞೂ ಓಕೆ, ಅದು ಕೂಡ ನೀವು ಕೊಡಬೇಕಾಗ್ತದೆ.
ಹಾಂ, ಹೌದು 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 ಹೌದು.
ಅದು ಹೇಗೆ ವಿಡಿಯೋ ಮಾಡಿ ಕಳಿಸುವಂಥದ್ದು ಅವರಿಗೆ?
ವೀಡಿಯೋ ಮಾಡಿಲ್ಲ, ಎಷ್ಟು ಸೆಕೆಂಡಲ್ಲಿ ಆ ಮಗ್ಗು ಫುಲ್ ಆಗ್ತದೆ ಅಂತ ಅವರಿಗೆ ಒಂದು ಕಳಿಸಲಿಕ್ಕೆ.
ಓಕೆ. ಈಗ ಇದು ನೀರು ಬರುವುದು ನಮಗೆ ಕಾಣಿಸುತ್ತೆ, ಇದು ಎಲ್ಲಿಂದ ಬರ್ತಾ ಇದೆ, ಇದರ ಮೂಲ ಯಾವುದು ಏನಾದರೂ
ಹೌದು, ಮೂಲ ಯಾರಿಗೂ ಈವರೆಗೆ ಕಂಡು ಹಿಡಿಯಲಿಕ್ಕೆ ಆಗಲಿಲ್ಲ.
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 ಓಕೆ, ಅಂದರೆ ನಿಮ್ಮ ಹಿರಿಯರ ಕಾಲದಿಂದಲೂ
ಹ್ಞೂ, ಹಿರಿಯ ಕಾಲದಿಂದ ಬರ್ತಾ ಇರ್ತದೆ ಹೀಗೆ.
ಅಂದರೆ ಇದೇ ರೀತಿಯ ರಚನೆ ಇತ್ತು. ಅಂದರೆ ಈಗ ನಾವು ಒಂದು ಸಣ್ಣ ಒಂದು ಚೌಕಾಕಾರದ ಕೊಳದ ಹಾಗೆ
ಅದನ್ನು ನಾವು ಮುಟ್ಟಲಿಕ್ಕೆ ಹೋಗಲಿಲ್ಲ. ಮಾತ್ರ ಕಳೆದ ವರ್ಷ ಮಾತ್ರ ಅದಕ್ಕೆ ನಾವು ಒಂದು ಕಾಂಕ್ರೀಟ್ ಹಾಕಿ, ಅಡಿಗೆ ಕಾಂಕ್ರೀಟ್ ಹಾಕಿ ಒಂದು ಬಿಟ್ಟಿದ್ದೇವೆ ಅಷ್ಟೇ ವಿನ ಬೇರೆ ಏನು ನಾವು ಮುಟ್ಟಲಿಕ್ಕೆ ಹೋಗಲಿಲ್ಲ, ಹಾಗೆ ಇತ್ತು.
ಹಾಂ ಹಾಗೆ ಉಂಟು.
ಹ್ಞೂ, ಹೌದು.
ಸೊ ಅದನ್ನು ಹಾಗೆ ಉಳಿಸಿಕೊಂಡಿದ್ದೀರಿ.
ಮತ್ತು ಇದರಲ್ಲಿ ಅಂದರೆ ಈ ನೀರಲ್ಲಿ ನಾನು ತರಕಾರಿ ಮಾಡಲಿಕ್ಕೆ ಒಬ್ಬರಿಗೆ ಕೊಟ್ಟಿದ್ದೇನೆ.
ಹ್ಞೂ ಓಕೆ, ಜಾಗ. ಹಾಂ ಹಾಂ
ಆ ಜಾಗ ಇಲ್ಲಿ ಇಲ್ಲಿ ಪೈಪಿನ ಮುಖಾಂತರ ಅವರು ಅಲ್ಲಿ ಅದು 2-3 ಸ್ಪ್ರಿಂಕ್ಲರ್ ತಿರುಗ್ತದೆ.
ಓಕೆ.
ಮತ್ತು ಅದಕ್ಕೆ ಈಟೇನು ಗೊಬ್ಬರ ಏನು ಹಾಕಲ್ಲ ಅವರು, ಅಷ್ಟು ಇದು ಚೆನ್ನಾಗಿ ಬರ್ತದೆ ಏನು ತರಕಾರಿ.
ಹ್ಞೂ ಹ್ಞೂ ಹಾಂ, ಅಂದರೆ ನೀರಿನಲ್ಲಿ ಅಷ್ಟು ಗುಣ ಇದೆ ಅಂತ.
ಇನ್ನು ಗುಣ ನನ್ನ ತಂದೆಯ ಕಾಲದಲ್ಲಿ ಇದೇ ಇಲ್ಲಿ ಕೆಳಗೆ ಗದ್ದೆ ಇದೆ, ಒಂದು ಗದ್ದೆ 1 ಎಕರೆ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ 3 ಬೆಳೆ ಮಾಡ್ತಾಯಿದ್ದೆವು ನನ್ನ ತಂದೆ ಇರುವಾಗ.
ಹ್ಞೂ ಹ್ಞೂ
ಅದಕ್ಕೆ ಯಾವುದೇ ಗೊಬ್ಬರ ಹಾಕೇ ಇಲ್ಲ.
ಹ್ಞೂ
ಅದರಲ್ಲಿ ಗೀರೈಸ್ ಹಾಕಿ ನಾವು ನನ್ನ ತಂದೆ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಬರ್ತಾಯಿತ್ತು.
ಹ್ಞೂ ಹ್ಞೂ ಓಕೆ.
ಹ್ಞೂ,
ಅಂದರೆ ಅದಕ್ಕೆ ಯಾವುದೇ ಗೊಬ್ಬರ ಕೂಡ ಬೇಡ, ಎಲ್ಲ ಔಷಧಿಯ ಗುಣ ಈ ನೀರಿನಲ್ಲಿ ಇದೆ ಅಂತ.
ಇಲ್ಲ, ಎಲ್ಲ ಔಷಧಿ ಗುಣ ಇದರಲ್ಲಿ ಇದೆ. ಹಾಂ, ಮತ್ತು ಇದರಲ್ಲಿ ಮೀನು ಹಾಕಿದರೆ ಮೀನು ಬದುಕುವುದಿಲ್ಲ, ಸಾಯ್ತದೆ.
ಓಕೆ, ಮೀನು ಬದುಕುವುದಿಲ್ಲ.
ಇಲ್ಲ, ಹಾಂ ಹೌದು.
ಓಕೆ, ಅಂದರೆ ಇದನ್ನು ಮೀನು ಸಾಕಣೆಗೆ ಬಳಕೆ ಮಾಡುವ ಹಾಗಿಲ್ಲ.
ಹ್ಞೂ, ಗಂಧಕದ ಅಂಶ ಇದ್ದ ಕಾರಣ ಅದರಲ್ಲಿ ಬದುಕುವುದಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಓಕೆ.
6 ತಿಂಗಳಿಗೊಮ್ಮೆ ಅವರೇ ಇದು ಸೈಂಟಿಸ್ಟ್ಗಳು ತ್ರಿವಾಂಡ್ರಂದ ಬರ್ತಾ ಇರ್ತಾರೆ.
ಹ್ಞೂ
ಹೌದು, ತಿರುವನಂತಪುರಂ
ತಿರುವನಂತಪುರಂದಿಂದ. ಓಕೆ, ಅಲ್ಲಿಂದ ಬಂದು ತಪಾಸಣೆ ಮಾಡಿಕೊಂಡು ಅಧ್ಯಯನ ಮಾಡಿ ಹೋಗ್ತಾರೆ ಅಂತ.
ಅಧ್ಯಯನ ಮಾಡಿ ಹೋಗ್ತಾರೆ. ಹೌದು,
ಓಕೆ, ಅಂದರೆ ಈಗ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಟ್ಟದ್ದು ಯಾರು? ಅಂದರೆ ವಿಜ್ಞಾನಿಗಳಿಗೆ ಇದು ಈ ವಿಚಾರ ತಿಳಿದದ್ದು ಹೇಗೆ? ನೀವೇನಾದರೂ ಈ ಬಗ್ಗೆ ಅವ್ರನ್ನ ಸಂಪರ್ಕಿಸಿದ್ರಾ?
ನಾವು ಏನು ಮಾಹಿತಿ ಕೊಟ್ಟದ್ದಲ್ಲ, ಅವರೀಗ 10 ವರ್ಷದಿಂದ ಬರ್ತಾರಲ್ಲ, ಹಾಗೆ ಬಂದು ಇಲ್ಲಿ ಹೀಗೆ ನೋಡಿ ಹೋಗ್ತಾರೆ.
ಓಕೆ. ಹಾಂ, ಆರಂಭದಲ್ಲಿ ಅವರಿಗೆ ಗೊತ್ತಾದದ್ದು ಹೇಗೆ ಅನ್ನುವಂಥದ್ದು ಕುತೂಹಲ.
ಅದು ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಗೊತ್ತಿಲ್ಲ.
ಹ್ಞೂ, ಹಾಂ ಹೌದು, ಮೊದಲು ಬರ್ತಾ ಇದ್ದದ್ದು ಚೆನ್ನೈಯಿಂದ, ಈಗ ತಿರುವನಂತಪುರದಿಂದ ಬರ್ತಾ ಇರೋದು.
10 ವರ್ಷದಿಂದ ಅವರು ಬಂದು ನೋಡಿಕೊಂಡು ಹೋಗ್ತಾ ಇದ್ದಾರೆ. ಹ್ಞೂ
ಹ್ಞೂ,
ಬರ್ತಾ ಇರೋದು. ಓಕೆ, ಸೊ ಇದರಲ್ಲಿ ಔಷಧೀಯ ಗುಣ ಇದೆ ಅನ್ನುವಂಥದ್ದು.
ಹಾಂ, ಖಂಡಿತ ಇದೆ. ಹೌದು.
ಓಕೆ, ಅಂದರೆ ಹೇಗೆ ಬರ್ತಾರೆ? ಅಂದರೆ ಇದಕ್ಕೆ ಒಂದು ಪ್ರತ್ಯೇಕ ಪರ್ಟಿಕ್ಯುಲರ್ ದಿನ ಏನಾದರೂ ಇರ್ತದೆ ಅಥವಾ ಅವರಿಗೆ ಗೊತ್ತಾದಾಗ ಪುರ್ಸೊತ್ತಾದಾಗ?
ಇಲ್ಲ ಇಲ್ಲ, ಅವರಿಗೆ ಅಂದರೆ ಇದು ತುಂಬ ಯೂಟ್ಯೂಬಲ್ಲಿ ಇನ್ನು ನ್ಯೂಸ್ ಚಾನಲ್ಗಳೆಲ್ಲ ಬಂದು ಅದರಲ್ಲಿ ನೋಡಿಯೇ ಬರುವುದು.
ಹ್ಞೂ ಹ್ಞೂ ಅದರಲ್ಲಿ
ಔಷಧಿ ಗುಣ ಉಂಟು ಅಂತ ಗೊತ್ತಾದ ಮೇಲೆ ಅವರು ಬರ್ತಾರೆ.
ಹ್ಞೂ ಓಕೆ, ಅವರಿಗೆ ಬೇಕಾದಂಥ ವ್ಯವಸ್ಥೆಗಳೆಲ್ಲ
ನಾವು ಇಲ್ಲಿ ಮಾಡಿಕೊಡ್ತೇವೆ, ಏನಾದರೂ ಬಕೆಟ್ ಕೊಡ್ತೇವೆ, ಅಲ್ಲಿ ಇಲ್ಲೇ ಹಿಡಿದು ಇಲ್ಲೇ ಸ್ನಾನ ಮಾಡಿ ಹೋಗ್ತಾರೆ.
ಇಲ್ಲೇ ಸ್ನಾನ ಮಾಡುವಂಥದ್ದು.
ಹ್ಞೂ ಹ್ಞೂ, ಹೌದು ಹೌದು, ನಮ್ಮ ಸ್ವಂತ ಜಾಗ.
ಅಂದರೆ ಇದು ನಿಮ್ಮದು ಖಾಸಗಿ ಜಾಗ, ನಿಮ್ಮ ಸ್ವಂತ ಜಾಗ, ಸ್ವಂತ ಜಾಗದಲ್ಲಿರುವಂಥದ್ದನ್ನು ಹಾಗೆ ಉಳಿಸಿಕೊಂಡಿದ್ದೀರಿ ಅಂತ.
ಹೌದು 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 ಹೌದು.
ಓಕೆ, ಸೊ ಈಗ ಇದನ್ನು ಅಭಿವೃದ್ಧಿ ಪಡಿಸುವಂಥ ಯೋಚನೆಗಳು ಬೇರೆ ರೀತಿಯಲ್ಲಿ ಏನಾದರೂ ಮಾಡುವಂಥದ್ದು ಯೋಚನೆಗಳಿದೆಯಾ ನಿಮಗೆ?
ಈ ಹಿಂದೆ ಬಂದವರು ಹಾಗೆ ನನ್ನ ಮನೇಲಿ ಕೇಳಿದ್ದಾರೆ, ಈ ಜಾಗವನ್ನು ಸರ್ಕಾರಕ್ಕೆ ಬಿಟ್ಟುಕೊಡಿ ಅಂತ. ಅಂದರೆ ನಮ್ಮ ವರ್ಗ ಜಾಗ ಆದ ಕಾರಣ ಬಿಟ್ಟು ಕೊಡೋದಿಲ್ಲ. ನೀವೆಲ್ಲಿ ಇಲ್ಲೇನಾದರೂ ಅಭಿವೃದ್ಧಿ ಮಾಡೋದಾದ್ರೆ ನಮ್ಮ ಇದು ಏನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದೇವೆ ಅವರಲ್ಲಿ.
ಓಕೆ, ಸೊ ಹಾಗೆ ಅಭಿವೃದ್ಧಿ ಮಾಡೋದಿದ್ರೆ ಆಕ್ಷೇಪ ಇಲ್ಲ, ಆದರೆ ಬಿಟ್ಟು ಕೊಡಲಿಕ್ಕೆ ಕಷ್ಟ ಆಗ್ತದೆ ಅನ್ನುವಂಥದ್ದು.
ಆಕ್ಷೇಪ ಇಲ್ಲ, ಬಿಟ್ಟು ಕೊಡಲ್ಲ ಅಂದರೆ ನಮ್ಮ ವರ್ಗ ಜಾಗ ಆದ ಕಾರಣ ನಾವು ಬಿಟ್ಟು ಕೊಡುವುದಿಲ್ಲ ಅಂತ ಹೇಳಿದ್ದೆ ಅವರಲ್ಲಿ.
ಹಾಂ, ಓಕೆ. ಸೊ ಸೊ ಇದೊಂದು ಈಗ ನಿಮಗೆ ಒಂದು ಹೆಮ್ಮೆ ಆಗಿದೆ ನಿಮ್ಮ ಜಾಗದಲ್ಲಿದೆ ಅನ್ನುವಂಥದ್ದು.
ಹೌದು ಹೌದು ಹೌದು, ಖಂಡಿತವಾಗಿ ಹೆಮ್ಮೆನೆ.
ಓಕೆ.
ಈಗ ದಕ್ಷಿಣ ಭಾರತದಲ್ಲಿ ಏಕೈಕ ಬಿಸಿನೀರಿನ ಚಿಲುಮೆ ಅಂತ ನಮಗೆ ತುಂಬ ಹೆಮ್ಮೆ ಇದೆ
ಓಕೆ. ಅಂದರೆ ಇದನ್ನು ಈಗ ನಾರ್ಮಲ್ ಆಗಿ ಈಗ ನಮಗೆ ಅದು ಜಾಸ್ತಿ ಬಿಸಿ ಇದ್ದಾಗೆ ಅಂದರೆ ಮುಟ್ಟಿ ನೋಡುವಾಗ ಅನಿಸೋದಿಲ್ಲ, ಅಂದರೆ ನಿಮಗೆ ಕೈಯಲ್ಲಿ ಬಿಸಿ ಆದಂಥದ್ದು
ಅನಿಸ್ತದೆ. ಹಾಂ, ಬಿಸಿ ಅದು ಗೊತ್ತಾಗ್ತದೆ ನಮಗೆ.
ಗೊತ್ತಾಗ್ತದೆ.
ಇನ್ನು ಮಳೆ ಜಾಸ್ತಿ ಆಗುವಾಗ ಅದರ ಬಿಸಿ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
36.6ವರೆಗೆ ತಲುಪುತ್ತದೆ.
ಓಕೆ. ಎಸ್, ಇದು ಯಾವತ್ತಾದರೂ ಬತ್ತಿದೆಯಾ? ಬತ್ತಿದಂಥ ಉದಾಹರಣೆ ಉಂಟು?
ಬತ್ತಿದೆ ಅಂದರೆ ಕಳೆದ ವರ್ಷ ಫುಲ್ ಬತ್ತಿತ್ತು, ನೀರು ಬರ್ತಾ ಇರಲಿಲ್ಲ.
ನೀರು ಬರ್ತಾ ಇರಲಿಲ್ಲ.
ಆಮೇಲೆ ಮಳೆ ಬರುವಾಗ ಸ್ಟಾರ್ಟ್ ಆಗಿತ್ತು.
ಹ್ಞೂ
ಮತ್ತು ಈ ವರ್ಷ ಹಾಗೆ 2 ತಿಂಗಳ ಹಿಂದೆ ಬತ್ತಿ ಹೋಗಿತ್ತು.
ಹ್ಞೂ
ಅದು ಫಸ್ಟ್ ಮಳೆ ಬರುವಾಗಲೇ ಈಗ ಒಂದು 2 ವಾರ ಏನೋ ಆಯಿತು ಬರಲಿಕ್ಕೆ ಸ್ಟಾರ್ಟ್ ಆಗಿ.
ಹ್ಞೂ ಹ್ಞೂ ಓಕೆ. ಸೊ ಈಗ 2 ವಾರದಿಂದ ಬರ್ತಾ ಉಂಟು.
ಹಾಂ, ಬರ್ತಾ ಇತ್ತು, ಕರೆಕ್ಟಾಗಿ ಬರ್ತಾ ಇತ್ತು.
ಓಕೆ. ಈಗ ನಿಮಗೆ ಅವರು ಕಾರಣ ಏನಾದರೂ ಹೇಳಿದ್ದಾರೆ? ಅಂದರೆ ಇಲ್ಲಿ ಆ ನೀರಿನ ಬಿಸಿಗೆ ಕಾರಣ ಏನು ಅನ್ನುವಂಥದ್ದನ್ನು?
ಅದಕ್ಕೆ ಏನು ಹೇಳಲಿಲ್ಲ ಅವರು. ಒಳಗಡೆ ಇರುವ ಬಿಸಿ ಜಾಸ್ತಿ ಇದೆ, ಹೊರಗಡೆ ಕಡಿಮೆ ಆಗ್ತಾ ಬರ್ತದೆ ಅಂತ ಹೇಳಿದ್ದಾರೆ ಅವರು.
ಹ್ಞೂ ಓಕೆ. ಅಂದರೆ ಭೂಮಿಯ ಒಳಗಡೆಯಿಂದ ಬರುವಂಥ ನೀರು.
ಹೌದು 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 ಹೌದು,
ಓಕೆ. ಆದರೂ ಈಗ ಸಾಮಾನ್ಯ ನೀರಿನ ಒಂದು ತಾಪಮಾನವನ್ನು ಹೋಲಿಕೆ ಮಾಡಿದರೆ ಇದು ಜಾಸ್ತಿ ಇದೆ.
ಜಾಸ್ತಿನೇ ಜಾಸ್ತಿನೇ
ಓಕೆ. ಜೊತೆಗೆ ಇದರಲ್ಲಿ ಗಂಧಕದ ಅಂಶ ಜಾಸ್ತಿ ಇದೆ ಅನ್ನುವಂಥದ್ದು.
ಅಂಶ ಅದು. ಹೌದು.
ಅಂದರೆ ಇದು ಬತ್ತಿದ್ದು ಈಗ ಈ ಸಲ ಮಾತ್ರವಾ?
ಈ ಸಲ ಅಂದ್ರೆ ಕಳೆದ 2 ವರ್ಷದಿಂದ ಬತ್ತಲಿಕ್ಕೆ ಶುರುವಾಯಿತು.
ಹಾಂ.
ಇದು ಮತ್ತೆ ಈ ಬಿಸಿನೀರಿನ ಚಿಲುಮೆ ಬತ್ತಿ ಹೋದ ಚರಿತ್ರೆನೇ ಇಲ್ಲ.
ಯಾವ ಈ 2 ವರ್ಷಕ್ಕಿಂತ ಮುಂಚೆ ಬತ್ತಲೇ ಇಲ್ಲ ಯಾವತ್ತಿಗೂ ಕೂಡ, ನಿರಂತರವಾಗಿ ಬರ್ತಾ ಇತ್ತು.
ಈಗ 2 ವರ್ಷ ಮುಂಚೆ ಮಾತ್ರ ಇಲ್ಲ, ಬತ್ತಲೇ ಇಲ್ಲ, ಬರ್ತಾ ಇರ್ತದೆ.
ಓಕೆ. ನೀವು ಕೃಷಿಗೆ ಬಳಕೆ ಮಾಡ್ತೀರಿ, ಬೇರೆ ನಿಮ್ಮ ಮನೆಗೆ ಬೇರೆ ಕೆಲಸಕ್ಕೆ?
ಮನೆಗೆ ಅಂದರೆ ಕುಡಿಲಿಕ್ಕೆ ಸ್ವಲ್ಪ ಅದು ಈ ಗಂಧಕದ ವಾಸನೆ ಇದ್ದ ಕಾರಣ ಸ್ವಲ್ಪ ಮೊಟ್ಟೆಯ ಸ್ವಲ್ಪ ವಾಸನೆ ಇದೆ, ಅದು ನಾವು ಅಷ್ಟು ಕುಡಿಯೋದಿಲ್ಲ, ನಾವು ಬೇರೆ ನೀರನ್ನೇ ಕುಡಿಯೋದು.
ಹಾಂ ಹಾಂ ಹಾಂ. ಓಕೆ ಓಕೆ.
ಹೌದು.
ನಮ್ಮ ಮನೆಯ ಬೇರೆ ಕೆಲಸಗಳಿಗೆ ಈಗ ಅಂಥದ್ದಕ್ಕೆ ಏನಾದರೂ ಉಪಯೋಗ ಮಾಡ್ತೀರಾ?
ಉಪಯೋಗ ಅಂದರೆ ನಾವು ಅರ್ಜೆಂಟ್ ಇದ್ದರೆ ನಮಗೆ ನೀರು ಕಮ್ಮಿ ಆದರೆ ಇಲ್ಲಿ ಇದನ್ನು ತೆಗೆದುಕೊಂಡು ಹೋಗಿ ಸ್ನಾನ ಮಾಡ್ತೇವೆ.
ತಗೊಂಡು ಹೋಗಿ ಬಳಕೆ ಸ್ನಾನ ಮಾಡ್ತೀರಿ ನೀವು?
ಅಂದರೆ ಇದರಲ್ಲಿ ಈ ಸ್ನಾನ ಮಾಡುವಾಗ ಈ ನೊರೆ ಇದೆಲ್ಲ ಅದು ಕ್ಲೀನಾಗಿ ಹೋಗೋದೇ ಇಲ್ಲ.
ಹಾಂ. ಹ್ಞೂ ಹ್ಞೂ
ಎಷ್ಟು ಸ್ನಾನ ಮಾಡಿದರೂ ಈ ನೀರಲ್ಲಿ ಸ್ನಾನ ಮಾಡಿದರೆ ಸೋಪು ಹೋಗಲ್ಲ ಕ್ಲೀನಾಗಿ, ನೀರು ಕ್ಲಿಯರ್ ಆಗಲ್ಲ.
ಹ್ಞೂ ನೊರೆ ಕ್ಲಿಯರ್ ಆಗೋದಿಲ್ಲ. ಓಕೆ. ಸೊ ಅದೊಂದು ವಿಶೇಷತೆ ಇದರದ್ದು.
ಹ್ಞೂ ಹೌದು. ಮತ್ತು ತಲೆಗೆ ಸ್ನಾನ ಮಾಡಿದರೆ ತಲೆಯ ಕೂದಲುಂಟಲ್ಲ ದಪ್ಪಗಾಗ್ತದೆ.
ಹಾಂ. ಹ್ಞೂ. ನೀರು ಅಂದರೆ ಈಗ ಇಷ್ಟೇ ಬರ್ತಾ ಇರೋದು, ಜಾಸ್ತಿ ಬರ್ತಾ ಇರ್ತದ?
ಅಲ್ಲ, ಇನ್ನು ಮಳೆ ಜಾಸ್ತಿ ಬರುವಾಗ ಫುಲ್ ಜಾಸ್ತಿ ಆಗ್ತದೆ.
ಹ್ಞೂ
ಡಿಗ್ರಿ ಜಾಸ್ತಿ ಆಗ್ತಾ ಬರ್ತಾ ಇದೆ, ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಬರ್ತಾ ಇದೆ.
ಟೆಂಪರೇಚರ್ ಜಾಸ್ತಿ ಆಗ್ತದೆ, ಓಕೆ, ಅಂದರೆ ಇದನ್ನು ಓವರ್ಫ್ಲೋ ಆಗಿ ಕೆಳಗಡೆ ಹೋಗ್ತದಾ? ನೀರು ಫುಲ್ ಆದರೆ?
ಹಾಂ ಹೌದು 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 ಹೌದು, ನೀರು ಫುಲ್ ಆದರೆ ಅಲ್ಲಿ ಕಾಣ್ತದಲ್ಲ, ಕಲ್ಲಿನ ಸೆರೆಯಿಂದ ಹೊರಗಡೆ ಹೋಗ್ತದೆ.
ಹೊರಗಡೆ ಹೋಗ್ತದೆ.
ಹೌದು.
ಕೆಳಭಾಗದಲ್ಲಿ ನದಿ ಇದೆ,
ಹಾಂ, ಕೆಳಗೆ ಗದ್ದೆ ಇದೆ ನಮ್ಮದು, ಅಲ್ಲಿ ಗದ್ದೆಗೆ ಹೋಗ್ತದೆ, ಗದ್ದೆ ಇದೆ ಮತ್ತು ನದಿಗೆ ಹೋಗ್ತದೆ.
ಗದ್ದೆ. ಹಾಂ, ಗದ್ದೆಗೆ ಹೋಗಿ. ಓಕೆ, ಸೊ ಆ ರೀತಿ ನೀರು ಅನ್ನುವಂಥದ್ದು.
ಹೌದು ಹೌದು ಹೌದು. ಇಲ್ಲಿ ಮತ್ತು ಒಂದು ವಿಶೇಷ ಅಂದರೆ ಈ ನೀರಲ್ಲಿ ನಾವು ವಾರಕ್ಕೊಮ್ಮೆ ಇಲ್ಲ 10 ದಿನಕ್ಕೊಮ್ಮೆ ಕ್ಲಿಯರ್ ಮಾಡಿ ಬಿಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಆ ಪಾಚಿ ಬೆಳೀತಾ ಇರ್ತದೆ, ಅದು ನೀರಿನ ಗುಣದಿಂದ ಆಗಿರಬೇಕು.
ಓಕೆ. ಹ್ಞೂ
ಪಾಚಿ ಬರ್ತಾ ಇರ್ತದೆ, ಎಷ್ಟು ಕ್ಲೀನ್ ಮಾಡಿದರೂ ಆ ಪಾಚಿ ಬರ್ತಾ ಇರ್ತದೆ.
ಹ್ಞೂ ಓಕೆ, ಕ್ಲೀನ್ ಮಾಡ್ತಾ ಇರ್ತೀರಿ ಇದನ್ನೇ.
ಹಾಂ, ಕ್ಲೀನ್ ಮಾಡಿ ಅಲ್ಲಿ ಒಂದು ಪೈಪ್ ಇದೆ ಇಲ್ಲ ಅಲ್ಲಿ, ಅದರಲ್ಲಿ ಓಪನ್ ಮಾಡಿ ಬಿಡ್ತೇವೆ.
ಹ್ಞೂ ಓಕೆ, ಎಸ್. ಅದರ ಜೊತೆಗೆ ನೀವು ಈಜು ತಜ್ಞರಾಗಿ ಕೂಡ ಬಹಳಷ್ಟು ಒಂದು ಹೆಸರನ್ನು ಮಾಡಿದವರು, ಅದರ ಬಗ್ಗೆ ಸ್ವಲ್ಪ ಹೇಳೋದಿದ್ರೆ ಅದು ಹೇಗೆ ಆರಂಭ ಆಗಿದ್ದು ನಿಮ್ಮ ಹವ್ಯಾಸ?
ಹೌದು ಹೌದು ಹೌದು. ಅದಂದರೆ ಅದು ಆರಂಭ ಅಂದರೆ ನಾನು ಸಣ್ಣದಿಂದ ನನ್ನ ತಂದೆಯಿಂದ ಕಲಿತದ್ದು ನಾನು ಈಜು.
ಹಾಂ
ಅಂದರೆ ಆಮೇಲೆ ಎಲ್ಲಾದರೂ ಮುಳುಗಿದರೆ ನನಗೆ ಕಾಲ್ ಬರ್ತದೆ, ಸ್ಟೇಷನ್ನಿಂದ ಬರ್ತದೆ.
ಹ್ಞೂ
ಹಾಗೆಯೇ ನಾನೀಗ ನನ್ನಲ್ಲಿ ಕೊನೆಗೆ ಈಗ ಒಂದು 5-6 ವರ್ಷಗಳ ಹಿಂದೆಯೇ ನನ್ನನ್ನು uppinangady ದೇವಸ್ಥಾನದ ಹತ್ರ, ಸಹಸ್ರಲಿಂಗೇಶ್ವರ ದೇವಸ್ಥಾನದ ಹತ್ರ ನನಗೆ ಕರೆದಿದ್ದರು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾನು ಅಲ್ಲಿ ಒಂದು ಮಳೆಗಾಲದ 3 ತಿಂಗಳು ಮಾತ್ರ ಡ್ಯೂಟಿ ಮಾಡ್ತಾಯಿದ್ದಾರೆ.
ಹ್ಞೂ
ಅಲ್ಲಿ ಒಬ್ಬರು ದಿನೇಶ್ ಅಂತ ಇದ್ದಾರೆ.
ಹ್ಞೂ ಗೃಹ ರಕ್ಷಕ ದಳದವರು.
ಹೌದು, ಅವರು ತುಂಬ ಒಳ್ಳೆಯವರು.
ಹ್ಞೂ ಹ್ಞೂ
ಅವರು ಅಂದರೆ ಅವರಿಂದನೇ ನಾನು ಇಷ್ಟು ಇದಾಗಲಿಕ್ಕೆ ಕಾರಣ ಅಂತ ಹೇಳಬೇಕು.
ಹ್ಞೂ
ಅಂದರೆ ಅವರು ಅಷ್ಟು ಒಳ್ಳೆಯ ವ್ಯಕ್ತಿ.
ಹ್ಞೂ
ಅವರು ನನ್ನ ಕರೀತಾರೆ.
ಹ್ಞೂ
ಅಂದರೆ ಏನಾದರೂ ನಾವು ತುಂಬ ಕಡೆ ಹೋಗಿದ್ದೇವೆ, ಏನು ಇದು ಕಾರ್ಯಾಚರಣೆಗೆ ತುಂಬ ಕಡೆ ಹೋಗಿದ್ದೇವೆ.
ಹ್ಞೂ ಹ್ಞೂ
ಅದರಲ್ಲಿ ಹೇಳಬೇಕಂದ್ರೆ ಸಿದ್ಧಾರ್ಥ್, ಕಾಫಿ ಡೇ ಸಿದ್ಧಾರ್ಥ,
ಹ್ಞೂ ಹೌದು, ಅವರು ಆತ್ಮಹತ್ಯೆ ಮಾಡಿಕೊಂಡ ಸಂದರ್ಭದಲ್ಲಿ.
ಹೌದು, ಆ ಕಾರ್ಯಾಚರಣೆಯಲ್ಲೂ ನಾನು ಭಾಗಿಯಾಗಿದ್ದೆ 2 ದಿನ.
ಓಕೆ ಓಕೆ, ನೇತ್ರಾವತಿ ನದಿಯಲ್ಲಿ ಶೋಧ ಕಾರ್ಯಾಚರಣೆಗೆ.
ಹೌದು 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 ಹೌದು.
ಓಕೆ, ಸೊ ಆ ರೀತಿ ಕೆಲಸಗಳನ್ನು ತುಂಬ ಮಾಡ್ತಾ ಇರ್ತೀರಿ ಅನ್ನುವಂಥ.
ಹಾಂ, ಈಗ ಅಂದರೆ ನನಗೆ ಒಂದು 2 ದಿನ 1 ವರ್ಷದ ಹಿಂದೆ ಅಲ್ಲೇ ನಾನು ಡ್ಯೂಟಿ ಮಾಡ್ತಿರುವಾಗ ನನಗೆ ಸ್ವಲ್ಪ ಹಾರ್ಟ್ ಬ್ಲಾಕ್ ಆಗಿ ಅವರೇ ನನ್ನನ್ನು ಮಂಗಳೂರಿಗೆ ಕಳಿಸಿದರು. ಡ್ಯೂಟಿ ಮಾಡಿ ಹೋಗ್ತಿರು ಹಾಸ್ಪಿಟಲ್ಗೆ, KMCಗೆ.
ಆಸ್ಪತ್ರೆಗೆ. ಓಕೆ ಓಕೆ ಓಕೆ.
ಅಲ್ಲಿ ಹಾಸ್ಪಿಟಲ್ ನಾನು ಇದ್ದೆ, 1 ತಿಂಗಳು ಅಲ್ಲೇ ಇದ್ದೆ.
ಹ್ಞೂ ಹ್ಞೂ
ಆಮೇಲೆ ನಾನು ಹೋಗೋದು ಕಡಿಮೆ. ನನಗೆ ತುಂಬ ಆಳಕ್ಕೆ, ನಾನು 40 ಅಡಿ ಆಳದವರೆಗೆ ಮುಳುಗಿ ಎಷ್ಟೋ ಶವ ತೆಗೆದದ್ದಿದೆ.
40 ಅಡಿ ಆಳಕ್ಕೆ ಹೋಗಿ.
ಹೌದು.
ಓಕೆ.
ಈಗ ಮಾತ್ರ ನನಗೆ ಆರೋಗ್ಯ ಸರಿ ಇಲ್ಲದ ಕಾರಣ ನಾನು ಎಲ್ಲಿ ಹೋಗೋದಿಲ್ಲ. ಸ್ಟೇಷನ್ ಕರೆ ಬರ್ತದೆ ನನಗೆ, ನನಗೆ ಹೋಗೋದಿಲ್ಲ.
ಹ್ಞೂ ಓಕೆ, ಆರೋಗ್ಯ ಸಮಸ್ಯೆಯಿಂದ ಕಾರಣ.
ಹೌದು.
ಓಕೆ.
2 ತಿಂಗಳ ಹಿಂದೆ, ಎರಡು ತಿಂಗಳಲ್ಲ, ಕಳೆದ ವರ್ಷ ಒಂದು 40 ಅಡಿ ಆಳಕ್ಕೆ ಮುಳುಗಿ ಒಂದು ಶವ ತೆಗೆದಿನ.
ಹ್ಞೂ
ಇಲ್ಲಿ ಬಜಿಲ ಆ ಸೈಡ್ ಒಬ್ಬರು ನೀರಿಗೆ ಬಿದ್ದಿದ್ದರು.
ಹ್ಞೂ
ಅವರು 30 ಅಡಿ ಆಳಕ್ಕಿತ್ತು.
ಹ್ಞೂ ಹ್ಞೂ
ಅವರು ಲಾಸ್ಟ್ ತೆಗೆದದ್ದೇ ನಾನು.
ಹ್ಞೂ ಓಕೆ.
ಆಮೇಲೆ ಎಲ್ಲಿಗೂ ಹೋಗಲಿಲ್ಲ. ಕರೆ ಬರ್ತದೆ, ನಾನು ಹೋಗಲ್ಲ, ನನಗೆ ಆರೋಗ್ಯ ಸರಿ ಇಲ್ಲ.
ಹ್ಞೂ ಆರೋಗ್ಯ ಸಮಸ್ಯೆಯಿಂದ.
ಹೌದು, ಆರೋಗ್ಯ ಸಮಸ್ಯೆ, ಬೇರೆ ಏನಿಲ್ಲ.
ಹ್ಞೂ ಹ್ಞೂ ಓಕೆ, ಎಸ್, ಧನ್ಯವಾದಗಳು ನಮಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡದ್ದಕ್ಕಾಗಿ.
Okay sir.
ಬಹುಶಃ ಯಾರಾದರೂ ಬಂದವರಿದ್ದರೆ ಇಲ್ಲಿ ಬಂದು ಅವರಿಗೆ ಒಂದು ವ್ಯವಸ್ಥೆಗಳಿದೆ, ಯಾರಾದರೂ ಚರ್ಮ ರೋಗ ಇದೆ, ಒಂದು ಪ್ರಯತ್ನ ಮಾಡೋಣ ಸ್ನಾನ ಮಾಡಿ ಅನ್ನುವಂಥದ್ದನ್ನು ಮಾಡೋದಿದ್ರೆ ನೀವು ಅವಕಾಶ ಕೊಡ್ತೀರಿ ಅನ್ನುವಂಥದ್ದು.
ಕೊಡ್ತೇವೆ. ಮತ್ತೆ ಬೇಕಾದರೆ ನನ್ನ ನಂಬರ್ ಹೇಳ್ತೇನೆ, ಅಲ್ಲಿ ಕರೆ ಮಾಡಿ ಬರ್ಬೋದು. 9900900471.
ಓಕೆ, ಅವರಿಗೆ ಕರೆ, ನಿಮಗೆ ಕರೆ ಮಾಡಿ ಇಲ್ಲಿ ಬರ್ಬೋದು ಅನ್ನುವಂಥದ್ದು.
ಮೊಹಮ್ಮದ್ ಬಂದಾರು. ಖಂಡಿತ ಬರ್ಬೋದು.
ಓಕೆ, ಎಸ್, ಧನ್ಯವಾದಗಳು ಸರ್ ನಮಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡದಕ್ಕಾಗಿ. ಇದು ಇನ್ನೊಂದಷ್ಟು ಪ್ರಸಿದ್ಧಿ ಆಗಲಿ, ಆ ಮೂಲಕ ಯಾರಿಗೆ ಅನುಕೂಲ ಆಗುತ್ತೋ ಅದರ ಜೊತೆಗೆ ಒಂದು ನಮಗೆ ಒಂದು ಪ್ರಾಕೃತಿಕವಾಗಿರುವಂತಹ ಕೊಡುಗೆ, ಸೊ ಈ ಮೂಲಕ ಇದರ ಒಂದು ಕೀರ್ತಿ ಕೂಡ ಇನ್ನೊಂದಷ್ಟು ಹೆಚ್ಚಾಗಲಿ ಅನ್ನುವಂಥದ್ದು ನಮ್ಮ ಹಾರೈಕೆಗಳು.
Okay sir, thank you sir.
ಧನ್ಯವಾದಗಳು. ಎಸ್, ಇದು ಈಗ ಪ್ರಸಿದ್ಧಿ ಪಡೆದಿರುವಂಥ ದಕ್ಷಿಣ ಭಾರತದಲ್ಲೇ ಏಕೈಕ ಬಿಸಿ ನೀರಿನ ಚಿಲುಮೆ ಎನ್ನುವಂಥ ಒಂದು ಕೀರ್ತಿಯನ್ನು ಹೊಂದಿರುವಂತಹ ಬಂದಾರಿನ ಈ ಒಂದು ಬಿಸಿ ನೀರಿನ ಚಿಲುಮೆಯ ಬಗ್ಗೆ ಇರುವಂಥ ಒಂದಷ್ಟು ಮಾಹಿತಿ. ಎಸ್, ಇನ್ನು ಈ ರೀತಿ ಬಿಸಿ ನೀರಿನ ಚಿಲುಮೆ ಕಾಣಿಸಿಕೊಳ್ಳೋದಕ್ಕೆ ಕಾರಣಗಳೇನು, ಯಾವ ಕಾರಣದಿಂದಾಗಿ ನೀರು ಬಿಸಿಯಾಗುತ್ತೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಳಬೇಕು. ಸೊ ಈಗ ಚಿತ್ರದುರ್ಗದ ಅಂತರ್ಜಲ ಹಾಗೂ ಮಳೆ ನೀರು ಕೊಯ್ಲು ತಜ್ಞರಾಗಿರುವಂತಹ ದೇವರಾಜ ರೆಡ್ಡಿ ಅವರಿಂದ ಒಂದಷ್ಟು ಮಾಹಿತಿಗಳನ್ನು ಪಡೆದುಕೊಳ್ಳೋಣ ಅನ್ನುವಂಥದ್ದು. ಸರ್ ನಮಸ್ತೆ. ಯಾವ ಕಾರಣಕ್ಕಾಗಿ ನೀರು ಸಾಮಾನ್ಯ ನೀರಿಗಿಂತ ಬಿಸಿಯಾಗಿರುತ್ತೆ ಮತ್ತು ಬಂಡೆಗಳ ಮಧ್ಯೆಯಿಂದ ಬರುವಂತಹ ನೀರು ಬಿಸಿಯಾಗಿ ಇರೋದಕ್ಕೆ ಒಂದು ನಿಖರವಾದ ಕಾರಣಗಳು ಏನು ಅನ್ನುವಂಥದ್ದು?
ಇದಕ್ಕೆಲ್ಲ ಹಾಟ್ ವಾಟರ್ ಸ್ಪ್ರಿಂಗ್ಸ್ ಅಂತ ಹೇಳ್ತೇವೆ. ಬಿಸಿ ನೀರಿನ ಚಿಲುಮೆಗಳು ಅನ್ನೋ ಒಂದು ಪದ. ಬಿಸಿ ನೀರಿನ ಚಿಲುಮೆಗಳು ನಮ್ಮ ದೇಶದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಇದೆ. ಎಸ್ಪೆಷಲಿ ಆಂಧ್ರ ಪ್ರದೇಶದಲ್ಲಿ ಕೆಲವಿದೆ. ಎಲ್ಲಿ ಅಂದ್ರೆ ಕ್ಯಾಲ್ಸಿಯಂ ಡಿಪಾಸಿಟ್ ಅಂತ ಹೇಳ್ತೀವಿ, ಅಂತ ಇದ್ದಲ್ಲಿ ಹೆಚ್ಚು ನಮ್ಗೆ ಸಿಗ್ತಾ ಹೋಗುತ್ತೆ. ಬೀದರ್ಲಿ ಒಂದೆರಡಿದೆ, ಮತ್ತೆ ಬೆಳ್ತಂಗಡಿ, ಮತ್ತೆ ಬೇರೆ ಬೇರೆ ಭಾಗದಲ್ಲಿ ಇದೆ. ಅದಕ್ಕೆ ಮೇನ್ ರೀಸನ್ ಭೂಮಿಯ ಒಳಗಿರುವಂತ ಶಿಲೆಯಲ್ಲಿ ಅದು ಇದು ಕಲ್ಲು ಕರಗಿರುವ ಅಂಶದಿಂದ ಅದು ಬಿಸಿಯಾಗುವಂಥದ್ದು. ಅದರ ಬಗ್ಗೆ ಇನ್ನೂ ಸ್ಟಡೀಸ್ ತುಂಬಾ ಬೇಕು ಅದಕ್ಕೆ. ಆಕ್ಚುಲಿ ಹಾಟ್ ವಾಟರ್ ಸ್ಪ್ರಿಂಗ್ಸ್ ಬಗ್ಗೆ ಒಂದಷ್ಟು ಜನ PhD ಸಹ ಮಾಡಿದ್ದಾರೆ ಬಿಸಿ ನೀರಿನ ಚಿಲುಮೆಗಳ ಬಗ್ಗೆ. ಅದಕ್ಕೆ main because of rock type ಅಂತ, ಆಯಾ ಭಾಗದಲ್ಲಿ ಇರುವಂತಹ ಕಲ್ಲಿನ ರಚನೆ, ಕಲ್ಲಿನ ಬಿರುಕುಗಳಿಂದ ಬರುವಂತ ಒಂದು ನೀರಿನ ಬುಗ್ಗೆಗಳು ಅಂತ ಹೇಳ್ಬೋದು. ಅದು ಅಷ್ಟು ಡೀಪ್ ಇಂದ ಬರುವಾಗ ಆ ಕಲ್ಲು ನೀರಿನ ಸಂಪರ್ಕಕ್ಕೆ ಬಂದ ತಕ್ಷಣನೇ ಆ ನೀರು ಬಿಸಿ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಎಸ್ಪೆಷಲಿ ಲೈಮ್ ಸ್ಟೋನ್ ಇರ್ತದೆ ಅದ್ರಲ್ಲಿ ಹೆಚ್ಚಿಗೆ. ಮತ್ತೆ ಅದರ ಟೆಕ್ಸ್ಚರ್ ಮಿನರಾಲಜಿ H2 ಅಂತ ಹೇಳ್ತೀವಲ್ಲ, ಅದರ ಇದರ ಚೇಂಜ್ ಆಗ್ತಾ ಹೋಗುತ್ತೆ. ಅಲ್ಲಿ ಬಿಸಿ ಆಗೋದ್ರಿಂದ H2 molecules ಎಲ್ಲ ಸ್ಪ್ಲಿಟ್ ಆಗುತ್ತೆ, H+O ಆ ತರದಲ್ಲಿ ಕಟ್ ಆಗುತ್ತೆ ಹೋಗುತ್ತೆ. ಅದು ಕೆಲವು ಕಡೆ ಹಾಗೆ ಬರೋದ್ರಿಂದ ಅದನ್ನ ನಾವು ಎಲ್ಲಿ ಫೀಲ್ ಮಾಡ್ಕೊಂತೀವಿ ಅದು ಬಿಸಿ ಬಿಸಿಯಾಗಿ ಬರುವಂತದ್ದು. ಬಟ್ ಯೂಶಲಿ ಕ್ವಾಲಿಟಿ ಪ್ಯಾರಾಮೀಟರ್ಸ್ ಹೇಳುವಾಗ ಸಿಹಿ ನೀರಿಗೂ ಬಿಸಿ ನೀರಿಗೂ ಪ್ಯಾರಾಮೀಟರ್ ಎಲ್ಲ ಚೇಂಜ್ ಆಗ್ತದೆ.
ವ್ಯತ್ಯಾಸ.
ಅಲ್ಲಿರುವಂತಹ Calcium, magnesium, iron, fluoride, nitrate ಈ ತರ ಅಂಶಗಳು.
ಹೌದು.
ಇದು ಒಂದು. ಆ ಥರದಲ್ಲಿ ಮುಂಬೈಯಲ್ಲಿ ಇರುವಂತದ್ದೆಲ್ಲ ನೋಡ್ಬೋದು.
ಓಕೆ.
ಮುಂಬೈಯಲ್ಲಿ ಕೆಲವೊಂದು ಸ್ಪಾಟ್ಸ್ ಎಲ್ಲ ಇದೆ. ಮತ್ತೆ ಗೋದಾವರಿ ಬೇಸಿನಲ್ಲಿ ಸಹ ನಾವು ನೋಡ್ಬೋದು, ಬೀದರ್ಲಿದೆ, ಮತ್ತೆ ಬೇರೆ ಬೇರೆ ಭಾಗದಲ್ಲಿ ಎಸ್ಪೆಷಲಿ ಸೆಡಿಮೆಂಟರಿ ರಾಕ್ ಅಂತ ಹೇಳ್ತೀವಿ, ಬಾಗಲಕೋಟೆ ಅಂಡ್ ಅರೌಂಡ್ ಕೆಲವು ಕಡೆ ಇದೆ.
ಹ್ಮ್
ಓಕೆ, ಈ ತರದ್ದು ನೋಡ್ಬೋದು. ಅದಕ್ಕೆ ನಾನು ಆಕ್ಚುಲಿ ಕೆಲವೆಲ್ಲ ವಿಸಿಟ್ ಮಾಡಿಲ್ಲ.
ಹ್ಮ್ ಹ್ಮ್
ವಿಸಿಟ್ ಮಾಡಿದ್ರೆ ಪರ್ಟಿಕ್ಯುಲರ್ ಆಗಿ ಅಲ್ಲಿ ಯಾವ ಕಲ್ಲಿನ ರಚನೆ ಇದೆ ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡಿ ಹೇಳ್ಬೇಕಾಗತ್ತೆ. ಎರಡೂ ಕಲ್ಲಿನ ಫ್ರಾಕ್ಚರ್ ಅಂತ ಹೇಳ್ತೀವಿ, ಅದ್ರ ಮಧ್ಯದಲ್ಲಿ ಬೇರೆ ಫಾರಿನ್ ಮಟೀರಿಯಲ್ ಅಂತ, ಅದು ಬೇರೆ ಆ ಕಲ್ಲು ಅದಕ್ಕೆ ಕರಗಿ ಅದರಿಂದ ಬರುವಂತ ಸಂದರ್ಭದಲ್ಲಿ ಅದು ಬಿಸಿ ಆಗ್ತಾ ಬರುತ್ತೆ.
ಹಾ. ಹ್ಮ್. ಹಾ ಹಾ.
ನೀರು ಹೊರಗೆ ಬರುವಂತ ಸಂದರ್ಭದಲ್ಲಿ ಇದು ಈ ಮಟೀರಿಯಲ್ ಟಚ್ ಆಗುತ್ತೆ.
ಓಕೆ.
ಅದಕ್ಕೆ ಟಚ್ ಆದ ತಕ್ಷಣ ಅದು ಬಿಸಿ ಆಗ್ಲಿಕ್ಕೆ ಕಾರಣ ಆಗುತ್ತೆ.
ಹ್ಮ್. ಸರ್, ಆಮೇಲೆ ಅದರಲ್ಲಿ ಗಂಧಕದ ಅಂಶ ಇದೆ ಅಂದ್ರೆ ಈಗ ನಾರ್ಮಲ್ ಆಗಿ ನೀವು ವ್ಯತ್ಯಾಸ ಇದೆ ಅನ್ನುವಂಥದ್ದನ್ನ ಹೇಳಿದ್ರಿ.
ಹ್ಮ್
ಅಂದ್ರೆ ಇದರಲ್ಲಿ ಕೃಷಿಗೆ ಅದು ತುಂಬಾ ಉಪಯೋಗ ಆಗ್ತಾ ಇದೆ ಅಂತ ಅಲ್ಲಿನವರು ಹೇಳಿರುವಂತದ್ದು. ಸೊ ಇದಕ್ಕೆ ಕಾರಣ ಏನು ಅಂದ್ರೆ ಅದರಲ್ಲಿ ಇರುವಂತಹ ಎಲಿಮೆಂಟ್ಸ್ ರೀಸನ್ ಆಗಿರೋದಾ?
ಹ್ಮ್ ಹ್ಮ್ ಅದೇ ಹೇಳಿದ್ನಲ್ಲ, ಅದ್ರಲ್ಲಿ ಇರ್ತಕ್ಕಂಥ ಮಾಲಿಕ್ಯೂಲ್ಸ್, ಮಿನರಾಲಜಿ, ಲವಣಾಂಶಗಳು.
Okay okay okay.
ಲವಣಾಂಶಗಳು ಪರೀಕ್ಷೆಯನ್ನ ಮಾಡಿ ಇನ್ ಡೆಪ್ತ್ ಹೋದ್ರೆ ಗೊತ್ತಾಗುತ್ತೆ. ಅದ್ರಲ್ಲಿ ಎಲ್ಲ ಫಾರ್ ಡ್ರಿಂಕಿಂಗ್ ಸ್ಟ್ಯಾಂಡರ್ಡ್ ಪರೀಕ್ಷೆಗಳು ಮಾಡಬೇಕು. ಒಂದು ನೀರನ್ನ ನಾವು ಮೂರು ತರದಲ್ಲಿ ನೋಡ್ತೀವಿ, ಒಂದು ಫಿಸಿಕಲ್, ಕೆಮಿಕಲ್, ಬಯಾಲಜಿಕಲ್ ಅಂತ.
ಹ್ಮ್
ಫಿಸಿಕಲಿ ನೋಡುವಾಗಲೇ ಬಿಸಿ ನೀರಿನ ಚಿಲುಮೆಗಳಲ್ಲಿ ನೀರು ಸ್ವಲ್ಪ ಬಿಳಿ ಇರ್ತದೆ. ಮತ್ತೊಂದು ಕೆಮಿಕಲ್ ಪ್ಯಾರಾಮೀಟರ್ಸ್ ಇದೆಲ್ಲ ಗೊತ್ತಾಗುತ್ತೆ. ಮತ್ತೆ ಬಿಸಿ ನೀರಿನ ಚಿಲುಮೆಗಳಲ್ಲಿ ಬಯಾಲಜಿಕಲ್ ಕಂಟಾಮಿನೇಷನ್ ಯಾವುದು ಇರೋದಿಲ್ಲ. ಅಂದ್ರೆ ಅದರಲ್ಲಿ ಈಕೋಲಿ ಆಗ್ಬೋದು ಅಂತದ್ ಯಾವುದು ಇರೋದಿಲ್ಲ.
ಹ್ಮ್.
ಯಾಕಂದ್ರೆ ಅದು ನೀರು ಬರುವಾಗಲೇ ಬಿಸಿ ಇದ್ರೊಳಗೆ ಅದ್ಯಾವುದು ಮಾಲಿಕ ಸತ್ತೋಗಿರುತ್ತೆ, ಏನೂ ಇರಲ್ಲ.
ಬ್ಯಾಕ್ಟೀರಿಯಾಸ್ ಅಂತ ಆ ತರ ಆ ಟೈಪ್. ಓಕೆ. ಆ ನೀರಿನ ಪಾಂಡ್ ಅಲ್ಲಿ ಮೀನು ಹಾಕಿದ್ರೆ ಬದುಕೋದಿಲ್ಲ ಅನ್ನುವಂಥದ್ದು, ಅದಕ್ಕೂ ಅದು ರೀಸನ್ ಆಗಿರುತ್ತಾ ಅಂತ?
ಬದುಕುವುದ್ರ ಬಗ್ಗೆ ನಾನು ಮೋಸ್ಟ್ಲಿ ಅಧ್ಯಯನ ಮಾಡಿಲ್ಲ. ಮೋಸ್ಟ್ಲಿ ಇರ್ತದೆ.
Okay
ಮೋಸ್ಟ್ಲಿ ಮೀನಿಗೂ ಅದಕ್ಕೂ ಮ್ಯಾಚ್ ಆಗ್ಲಿಕ್ಕಿಲ್ಲ,
okay okay
fish farming ಎಲ್ಲ ಅದು ಹೆಲ್ಪ್ ಆಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ.
okay
ಅದಕ್ಕೆ ನಾನು ಹೇಳುವಂತಂದ್ರೆ ಆ ನೀರನ್ನ ಕೊಂಡೋಗಿ ಲ್ಯಾಬಲ್ಲಿ ಪರೀಕ್ಷೆಗಳು ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಮತ್ತೆ ನಾವು Geologist ನೋಡುವಂಥದ್ದು, ಅಲ್ಲಿ ಗ್ರೌಂಡ್ ಅಲ್ಲಿ ಏನು ಜಿಯಾಲಜಿ ರಾಕ್ ಟೈಪ್ ಇದೆ, ಆ ರಾಕಿನ ಮಧ್ಯದಲ್ಲಿ ಏನು ಫಾರಿನ್ ಮಟೀರಿಯಲ್ ಇದೆ, ಅದು ಒಂದೇ ಜಾಗದಲ್ಲಿ ಇದೆ, ಬೇರೆ ಬೇರೆ ಕಡೆಯಲ್ಲಿ ಇದೆಯಾ, ಇನ್ ಅಂಡ್ ಅರೌಂಡ್ ಅಲ್ಲಿ ಇರ್ತಕ್ಕಂಥ ನೀರಿನ ಗುಣಮಟ್ಟ ಹೇಗಿದೆ, ಇಲ್ಲಿ ಹೇಗಿದೆ, ಅದನ್ನ ನೋಡಿ ಸ್ಟಡಿ ಮಾಡಬೇಕು.
okay. ಹ್ಮ್. ಸೊ ಈಗಾಗಲೇ ನಾವು ಅಧಿಕಾರಿಗಳ ಜೊತೆಗೆ ಕೂಡ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅಂದರೆ ಅವರು ಕೂಡ ಇಲ್ಲಿಗೆ 6 ತಿಂಗಳಿಗೊಮ್ಮೆ ಬರ್ತಾ ಇರ್ತಾರೆ, ಇಲ್ಲಿನ ಒಂದು ನೀರಿನ ಮಾದರಿಯನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾರೆ, ನಿರಂತರವಾಗಿ ಅಧ್ಯಯನಗಳನ್ನು ಈ ಬಗ್ಗೆ ಮಾಡ್ತಾ ಇದ್ದೇವೆ ಅನ್ನುವಂಥ ವಿಚಾರಗಳನ್ನು ಕೂಡ ಅವರು ಹಂಚಿಕೊಂಡಿರುವಂಥದ್ದು. ಸೊ ಸಾಧ್ಯ ಆದರೆ ಮುಂದಿನ ಸಂದರ್ಭದಲ್ಲಿ ಅವರು ಬಂದಾಗ ಅವರಿಂದ ಇನ್ನೊಂದಷ್ಟು ಮಾಹಿತಿಗಳನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡ್ತೇವೆ ಅನ್ನುವಂಥದ್ದನ್ನು ಹೇಳ್ತಾ ಈ ಒಂದು ವರದಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ದೀಪಕ್ ಕುಮಾರ್ ಮತ್ತು ಮಹೇಶ್ ಬಾಯರ್ ಜೊತೆಗೆ ಗೌತಮ್ ಶೆಟ್ಟಿ, suddi news, uppinangady.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.